ಹಾಯ್, ಹಲೋ, ನಮಸ್ತೆ ನನ್ನ ನೆಚ್ಚಿನ ಹೆಮ್ಮೆಯ ಕನ್ನಡಿಗರಿಗೆ. ನಾನು ನಿಮ್ಮ ವಿನಯ್ ಕುಮಾರ್, ನಮ್ಮೂರು ದಾವಣಗೆರೆ. ಏನಪ್ಪ ಇವನು ಯಾಕೆ ಇಲ್ಲಿದ್ದಾನೆ ಅಂತ ಅನ್ಕೊಳ್ತಾ ಇದ್ದೀರಾ? ಸೊ ನಿಮಗೆಲ್ಲ ಹೇಳ್ತೀನಿ, ನಾನೊಂದು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ದಿನಾಂಕ 25-11-2025, ಅಂದರೆ ಈ ದಿನಾಂಕ. ನಮ್ಮ ಯೂಟ್ಯೂಬ್ ಚಾನಲ್ನ ಹೆಸರು ಆಲ್ ಇನ್ ಒನ್ kannadigaru. ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ, ಆಲ್ ಇನ್ ಒನ್ kannadigaru. ಹೆಸರೇ ಹೇಳುವಂತೆ ಎಲ್ಲವೂ ಸಾಧ್ಯ ನಮ್ಮ ಕನ್ನಡಿಗರಿಂದ. ನಿಮಗೆ ಗೊತ್ತಿದೆ, ನಾವು kannadigaru ವಿಶಾಲ ಹೃದಯದವರು. ನಮ್ಮಿಂದ ಆಗದೇ ಇರೋ ಕೆಲಸನೇ ಇಲ್ಲ, ಎಲ್ಲನೂ ನಾವು ಪರ್ಫೆಕ್ಟ್ ಆ್ಯಂಡ್ ನೀಟಾಗಿ ಮಾಡ್ತೀವಿ. ಈ ಪೇಜ್ನ ಮೂಲ ಉದ್ದೇಶ ಏನು ಅಂತಂದರೆ, ಕನ್ನಡಿಗರ ಸಾಧನೆ ಹಾಗೂ ಅವರ ಪ್ರತಿಭೆ ಹಾಗೂ ಅವರ ಜೀವನ ಚರಿತ್ರೆ ಅದೊಂದೇ ಅಲ್ಲ, ಹಾಗೂ ನಮ್ಮ ಕರ್ನಾಟಕದಲ್ಲಿ ಇರುವಂಥ ಪುಣ್ಯಕ್ಷೇತ್ರಗಳ ಬಗ್ಗೆ ಒಂದು ವಿವರಣಾತ್ಮಕವಾದಂಥ ಒಂದು ಸ್ಟೋರಿ, ಮತ್ತು ದೈಹಿಕವಾಗಿ ನಾವು ಯಾವ ಥರ ಇರಬೇಕು ಅಂದರೆ ಫಿಟ್ನೆಸ್ ಗೋಲ್ಸ್ ಆಗಿರಲಿ, ಹಾಗೂ ಮಿಮಿಕ್ರಿ ವಿಡಿಯೋಸ್, ಆಮೇಲೆ ಒಳ್ಳೆ ಕಂಟೆಂಟ್ ಇರೋ ಸ್ಟೋರೀಸು, ಕಾಮಿಡಿ ವಿಡಿಯೋಸು, ಎಲ್ಲ ಥರದ ವೀಡಿಯೋಸ್ಗಳು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ, ಅಂದರೆ ಆಲ್ ಇನ್ ಒನ್ kannadigaru ಎಂಬ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿರ್ತೀವಿ. ಸೊ ಎಲ್ಲರೂ ಈ ಯೂಟ್ಯೂಬ್ ಚಾನಲ್ನ ಜಾಯಿನ್ ಆಗಿ, ಅಂದರೆ ನನ್ನ ನೆಚ್ಚಿನ ಕನ್ನಡಿಗರಿಗೆ ಹೇಳ್ತಿದ್ದೀನಿ, ಎಲ್ಲರೂ ಕೂಡ ಈ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಯೂಟ್ಯೂಬ್ ಅನ್ನೋದು ಒಂದು ದೇವಸ್ಥಾನ, ಅದ್ರ ಕೆಳಗಡೆ ಒಂದು ಗಂಟೆ ಇದೆ, ಬೆಲ್ ಐಕಾನ್ ಇದೆ, ಅದನ್ನು ಒತ್ತಿ ಕ್ಲಿಕ್ ಮಾಡಿ. ನಮ್ಮ ಮುಂದಿನ ವೀಡಿಯೋಸ್ಗಳು ಬರ್ತಾ ಇರ್ತವೆ, ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಕಮೆಂಟ್ಸ್ ಕೊಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ಜೈ ಕರ್ನಾಟಕ.